ಪ್ರಬಂಧ ಕಾಡು ಅಥವಾ ಅರಣ್ಯ. ಒಂದು ಪ್ರದೇಶವು ಅನೇಕ ಜಾತಿಯ ಮರ ಗಿಡಗಳು, ಬೆಟ್ಟ ಗುಡ್ಡಗಳು, ಪ್ರಾಣಿ ಪಕ್ಷಿಗಳು, ಅನೇಕ ನದಿಗಳಿಂದ ಕೂಡಿದ್ದರೆ ಆ ಪ್ರದೇಶವನ್ನು ಕಾಡು ಅಥವಾ ಅರಣ್ಯ ಎಂದು ಕರೆಯುತ್ತೇವೆ. ಕಾಡಿನಲ್ಲಿ ಅನೇಕ ಜಾತಿಯ ಮರಗಳನ್ನು ಕಾಣಬಹುದು. ಉದಾಹರಣೆಗೆ ಶ್ರೀಗಂಧ, ತೇಗ, ಹೊನ್ನೆ, ಬೀಟೆ, ಮುತ್ತುಗ, ಆಲ, ಬೇವು ಇತ್ಯಾದಿ ಮರಗಳನ್ನು ನೋಡಬಹುದು. ಕಾಡಿನಲ್ಲಿ ಅನೇಕ ಪ್ರಾಣಿ ಪಕ್ಷಿಗಳು ವಾಸಿಸುತ್ತವೆ. ಉದಾಹರಣೆಗೆ ಹುಲಿ, ಆನೆ, ಸಿಂಹ, ಚಿರತೆ, ಕರಡಿ, ಜಿಂಕೆ, ನವಿಲು, ಕಾಡುಕೋಳಿ, ಹದ್ದು, ಕಾಗೆ, ಗಿಳಿ, ಮರಕುಟುಕ, ಕೋಗಿಲೆ ಇತ್ಯಾದಿಗಳನ್ನು ಕಾಣಬಹುದು. ಕಾಡಿನಲ್ಲಿ ಅನೇಕ ನದಿಗಳು ಹುಟ್ಟಿ ಹರಿಯುತ್ತವೆ. ಕಾಡು ನದಿಗಳ ಉಗಮಕ್ಕೆ ಯೋಗ್ಯವಾದ ಸ್ಥಳವಾಗಿದೆ. ಉದಾಹರಣೆಗೆ ಗಂಗಾ, ಯಮುನಾ, ಬ್ರಹ್ಮಪುತ್ರ, ಕಾವೇರಿ ಇತ್ಯಾದಿ. ಕಾಡು ಆದಿವಾಸಿಗಳಿಗೆ ವಾಸಸ್ಥಳವಾಗಿದೆ. ಕೆಲವು ಪಂಗಡಗಳ ಆದಿವಾಸಿಗಳು ಇಂದಿಗೂ ಕಾಡಿನಲ್ಲಿ ವಾಸಿಸುತ್ತಾರೆ. ಕಾಡು ವಾತಾವರಣವನ್ನು ಸಮತೋಲನಗೊಳಿಸುತ್ತದೆ ಮತ್ತು ಕಾಡು ಇರುವ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಮಳೆ ಆಗುತ್ತದೆ. ಕಾಡಿನಲ್ಲಿ ಅನೇಕ ಜಾತಿಯ ಔಷಧಿ ಗಿಡಗಳು ಬೆಳೆಯುತ್ತವೆ ಮತ್ತು ಸುಗಂಧ ದ್ರವ್ಯಗಳು ದೊರೆಯುತ್ತವೆ. ಕಾಡಿನಿಂದ ಅನೇಕ ಕಚ್ಚಾ ಪದಾರ್ಥಗಳನ್ನು ಮತ್ತು ಹೂವು, ಹಣ್ಣು ದೊರೆಯುತ್ತವೆ. ಕಾಡಿನಲ್ಲಿ ಮರ ಗಿಡಗಳು ದಟ್ಟವಾಗಿ ಬೆಳೆಯುವುದರಿಂದ ಭೂಮಿಯ ಸವೆತವನ್ನು ತಪ್ಪಿಸುತ್ತವೆ ಮತ್ತು ಭೂಮಿಯು ಫಲವತ್ತತೆಯಿಂದ ಕೂಡಿರುತ್ತದೆ. ಕಾಡು ನಾಡಿನ ಸಂಪತ್ತು. ಕಾಡು ಇದ್ದರೆ ದೇಶದ ಏಳಿಗೆ ಸಾಧ್ಯ. ಕಾಡು ಉಳಿಸಿ, ದೇಶ ಅಭಿವೃದ್ಧಿಗೊಳಿಸಿ.